ಆತ್ಮೀಯ ರೈತ ಬಂದವರೇ, ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತ ನಾವು ಚೌರಿಕೊಪ್ಪಲು ಮೆಲ್ಗೋಡಲ್ಲಿದ್ದೀವಿ.
ಮೆಲ್ಗೋಡು
ಹಾಸನ ಜಿಲ್ಲೆ ದುದ್ದ ಹೋಬಳಿ ಅಲ್ಲ, ದುದ್ದನೇ ಅಲ್ವಾ?
ದುಡ್ಡ
ಹ್ಞೂ, ದುದ್ದ ಹೋಬಳಿ. ನಮ್ಮ ಕೃಷ್ಣೇಗೌಡ ಸರ್ದು ಹೋದ ಸತಿನೂ ನಮ್ಮ ಉತ್ಪನ್ನಗಳನ್ನೆಲ್ಲ ಬಳಸಿದ್ರು, ಮತ್ತು ಈ ವರ್ಷ ಕರೆಸ್ಕೊಂಡಿದ್ದಾರೆ. ಹುಟ್ಟಾಣಿಕೆ ಎಲ್ಲ ತುಂಬ ಚೆನ್ನಾಗಿ ಬಂದೈತೆ, ಚೆನ್ನಾಗಿ ಕಡ್ದೈತೆ.
ಒಂದು ತಿಂಗಳ ಮೇಲೆ ಹದಿನೈದು ಇಪ್ಪತ್ತು ದಿವಸ ಈಗ.
ಒಂದು ತಿಂಗಳ ಮೇಲೆ ಇಪ್ಪತ್ತು ದಿವಸ ಅಂದರೆ ಹೊಸಭೂಮಿ ಎಲ್ಲ ಫಸ್ಟ್ ಟೈಮ್ ಹಾಕಿರೋದು.
ಇಲ್ಲ, ಫಸ್ಟ್ ಒಂದ್ಸರಿ ಈ ಸಸಿ ಹಾಕಿದ್ವಲ್ಲ, ಹತ್ತು ವರ್ಷದಿಂದ ಹಾಕಿದ್ದು.
ಹ್ಞೂ, ಹತ್ತು ವರ್ಷದಿಂದ ಹಾಕಿರೋದು.
ಈ ಸಸಿ ಯಾವಾಗ ಹಾಕಿದ್ವಿ ಆವಾಗ ಹಾಕಿದ್ದು.
ಹ್ಞೂ, ತೆಂಗಿನ ಮರ ತೀರ ಹತ್ರ ಅಲ್ಲಿಲ್ವಾ?
ಹತ್ರ ಅದು ಹತ್ರ
ಇಪ್ಪತ್ತೈದು ಇಪ್ಪತ್ತೈದು ಕುಣ್ಸಿರಂಗಿದ್ರೆ ಇಪ್ಪತ್ತೈದು ಇಲ್ಲ,
ಭಾಳ ಭಾಳ ಹತ್ರ ಆಗ್ಬಿಡ್ತು.
ಇಪ್ಪತ್ತೈದು ಇಲ್ಲ, ಇನ್ನೂ ಹತ್ರ ಐತೆ. ಇಪ್ಪತ್ತಡಿ ಇಪ್ಪತ್ತಡಿ ಇರ್ಬೇಕಷ್ಟೇ, ಸಖತ್ ಹತ್ರ.
ಹ್ಞೂ ಮೊದಲಿಂದೆಲ್ಲ ಅಡಿಕೆ ಇತ್ತು ಇದರಲ್ಲೆಲ್ಲ.
ಹ್ಞೂ,
ಅಡಿಕೆ ತೆಗೆದು ತೆಂಗು ಕೂರಿಸಿದ್ದು. ಅಡಿಕೆ ತೋಟ ಚೆನ್ನಾಗಿದೆ. ಅಡಿಕೆ ಅಡಿಕೆ ಹಾಕ್ಬಿಡು ಅಂತ ಹೇಳ್ಬಿಡೋದು ನಾನು.
ಅಡಿಕೆ ಯಾಕೆ ತೆಗೆದ್ರಿ ಇದ್ದಿದ್ದ?
ಅದೆಲ್ಲ ವಯಸ್ಸಾಗಿತ್ತು,
ಅಲ್ಲೇ ಮತ್ತೆ ರಿಪೀಟ್ ಮಾಡಿದ್ರೆ ಸರಿ ಇರೋದು.
ಬಿಡೋದು ನಾವು ತೆಗೆದ್ಬಿಟ್ಟು ಇದು ಮಾಡಿದು.
ಹ್ಞೂ,
ಮಳೆ ಆಗಿದೆ, ಬೇಡ ಅಲ್ವಾ?
ಇಲ್ಲ ನೀರೇ ಬೇಡ, ಮಾಯಿಶ್ಚರ್ ಮೇಂಟೈನ್ ಮಾಡ್ಕೊಂಡ್ರೆ ಸಾಕಷ್ಟೆ.
ಇನ್ನು ಮಳೆ ಆಗಿದೆ, ನಿನ್ನೆ ಸ್ವಲ್ಪ ಮಳೆ ಆಗಿದೆ.
ಹ್ಞೂ, ನಮ್ಗೆ ಯಾಕೆ ನಾಲ್ಕು ದಿವಸದಿಂದ ಮೋಡ ಆಗುತ್ತೆ, ಬರ್ತಲೇ ಇಲ್ಲ.
ಹುಟ್ಟುವಣಿಗೆ ಚೆನ್ನಾಗಿದೆಯಾ ನೋಡಿ.
ಹ್ಞೂ, ಕಡ್ದಿರ ಚೆನ್ನಾಗಿ ಕಡ್ದಿದೆಯಲ್ಲ.
ಅಕ್ಕಿನೂ ಚೆನ್ನಾಗಿ ಹುಟ್ಟಾಣಿಕೆ ಮಾಡಿ
ಹ್ಞೂ
ಇದೆಲ್ಲ ಕಳೆಯನ್ನು ಬಾಚಿಸ್ಬೇಕು.
ಹ್ಞೂ,
ದಂಚಿ ಮಣ್ಣು ಸೈಡ್ ಕಟ್ಸ್ತೀವಲ್ಲ ಆವಾಗ ಇನ್ನು ಊಟದಿದೆ, ಇನ್ನು ಊಟದಿದೆ.
ದಡ ದಡ ಕಟ್ಟಿಸ್ಬೇಕು. ಇನ್ನೂ ಹುಟ್ಟೋದಿದೆ. ಹ್ಞೂ, ಹುಟ್ಟಿದ ಮೇಲೆ ಕಟ್ಸಿ, ಇಲ್ಲಾಂದ್ರೆ ಮುಚ್ಕೊಳತ್ ಮತ್ತೆ.
ಈಗ ಫಸ್ಟು ಸೈಡ್ ಕಟ್ಸೋನು ಇಲ್ಲ ಡ್ರೆಂಚಿಂಗ್ ಮಾಡೋದು, ಗೊಬ್ಬರ ಹಾಕೋಣ ಯಾವುದು
ಹೇಳ್ತೀನಿ ಹೇಳ್ತೀನಿ ಫಸ್ಟ್ ದಡ ಕಟ್ಸಿ. The ಹುಟ್ಲಿ, ಇನ್ನೂ ಹುಟ್ಟಿಲ್ಲಲ್ಲ ಅದು.
ಗೊತ್ತಿಲ್ಲ. ಒಳ್ಳೇದು ಮತ್ತೆ ನೀರು
ಸದ್ಯಕ್ಕೆ ನೀಮ್ ನೀಮ್ ಆಯಿಲ್ ಕೊಡಿ ಒಂದು ರೌಂಡು, ಹೇಳ್ತೀನಿ. ಏನು ಎರಡು ಕ್ಯಾನ್ ತಾಣತ್ತಷ್ಟೇ, ಹುಟ್ಟಿರೋದು ಕೊಡೋದಾದ್ರೆ ಅಷ್ಟೇ ತಾಣೋದು.
ನಿಮ್ಮ ಇಲ್ಲ ಎರಡು ಕ್ಯಾನಲ್ಲಿ ಎರಡೇ ಕ್ಯಾನ್ ಕಾಣೋದು.
ಹ್ಞೂ, ಅಷ್ಟೇ ತಾಣ, ಸಿಂಪಲಾಗಿ ಕೊಡ್ಕೊಂಡು ಹೋದರೆ.
ಹಾಂ ಹಾಂ ಹಾಂ
ಮಿಷಿನಲ್ಲೂ ಲೆಕ್ಕಾಚಾರ ಇಲ್ದಂಗೆ ಹೊಡೆದ್ರೆ ಹೋಗುತ್ತೆ. ಇನ್ನೊಂದು ನಾಲ್ಕು ಕ್ಯಾನ್ ತಾಣ್ಬೋದು, ನೀಟಾಗಿ ಕೊಡ್ತೀನಿ ಅಂದರು.
ಹ್ಞೂ ಹ್ಞೂ
ಕಳೆ ಔಷಧಿ ಹೊಡೆದಿದ್ರಲ್ಲ, ಎಷ್ಟು ಎಷ್ಟು ಬ್ಯಾರಲ್ ತಗೊಂಡಿತ್ತು?
ಎರಡು ಬಾರಲ್ಲಿ ಹೊಡೆದು, ಎರಡು ಹೊಡೆಲ್ಲ, ಒಂದೂವರೆ ತಗೊಳ್ತು.
ಹ್ಞೂ, ಮತ್ತೆ
ಒಂದೂವರೆ ಯಾಕಂದ್ರೆ ಮಣ್ಣನ್ನು ಕಲಿಸಿದ್ವಿ.
ಸ್ವಲ್ಪ ತುದಿ ತುದಿಗೆ ಬಿದ್ದೈತೆ.
ಹಾಂ, ಇಲ್ಲ, ಅವಾಗ ಮೊಳಕೆ ತಾಕ್ತಿರ್ಲಿಲ್ಲ.
ಕಳೆನಾಶಕ ಮೊಳಕೆ ಬಂದಿರೋದಕ್ಕೆ ಬಿದ್ದೈತೆ ಕೆಲವೊಂದಕ್ಕೆ.
ಅವಾಗ ಹೊಡೆದು ಹದಿನೈದು ದಿವಸದ ಮೇಲೆ
ತ ಎಷ್ಟು ದಿನ ಕೊಟ್ರಿ?
ಹಾಂ
ಎಷ್ಟು ದಿನ ಕೊಟ್ಟಿದ್ರಿ?
ಕರೆಕ್ಟಾಗಿ ಇಪ್ಪತ್ತೈದು ದಿವಸ ಕೊಟ್ಟಿದ್ವಿ. ಇಪ್ಪತ್ತೈದು ದಿವಸ
ಯಾವ್ದ್ರದ ಬೇರ್ ಚೆನ್ನಾಗೇ ಐತೆ.
ತೆಂಗಿನ ಮರ ಇತ್ತು, ತೆಂಗಿನ ಮರಗಳು ಇದ್ದು ಇದರಲ್ಲಿ ತೆಂಗಿನ ಮರ ಇದ್ದು.
ಹ್ಞೂ
ಇದು ಆಕ್ಚುಲಿ ಇಷ್ಟು ಮಟ್ಟ ಇತ್ತು ಸರ್ ಅದು.
ಹ್ಞೂ
ಇಷ್ಟು ಮಟ್ಟ ಮಣ್ಣು ತುಂಬಿಸಿದಾಗ ಹತ್ತು ವರ್ಷದಿಂದ ಆ ಮಣ್ಣು ತುಂಬಿದ ತಕ್ಷಣ ನಾನು ಶುಂಠಿ ಹಾಕ್ಬಿಟ್ಟೆ.
ಹ್ಞೂ ಹ್ಞೂ
ಅದು ಹುಟ್ಟಬೇಕಾದ್ರೆ ಹೆಂಗೆ ಬಿಡ್ತು ಅಂದ್ರೆ ಒಳ್ಳೆ ಕಣ್ಣೀರು ಹುಟ್ಟು ಈ ಥರ ಹಂಗೆ ಹಂಗೆ ಇದಾಗ್ಬಿಡ್ತು. ಹೊಸ ಮಣ್ಣಲ್ವಾ, ಬಿಗಿ ಬರಲಿಲ್ಲ ಅದರಲ್ಲಿ,
ಹೊಸ ಮಣ್ಣು. ಹ್ಞೂ ಫ್ರೀ ಇರಲಿಲ್ಲ.
ಇಲ್ಲ ಬಿಗಿ ಬರಲಿಲ್ಲ.
ಹ್ಞೂ ಎಲ್ಲ ಒಳ್ಳೆ ಕೆರೆ ಹಿಂದೆ ಮುಂದೆನೇ ಇದ್ದಾವಪ್ಪ ನಿಮ್ಮದು ತೋಟಗಳು.
ಹಾಂ, ಎಲ್ಲ ಕೆರೆ ಹಿಂದೆ ಮುಂದೆ
ಹ್ಞೂ
ನೋಡಿ ಡ್ರೆಂಚ್ ಹೆಂಗಿದೆ ಇಲ್ಲಿ ಬನ್ನಿ.
ಟ್ರೆಂಚ್ ಎಲ್ಲ ಕರೆಕ್ಟಾಗಿ ಮಾಡಿದ್ದೀರ ಬಿಡ್ರಿ.
ಎಲ್ಲ ಎಷ್ಟು ಮಣ್ಣು ಎತ್ಬಿಟ್ಟು ಬಿದ್ದುಬಿಟ್ಟಿತ್ತು ಎಲ್ಲ. ಇಲ್ಲ ಒಂದು ಮಣ್ಣು ಸೈಡ್ ತೆಗೆದು ಮಣ್ಣು ಎತ್ಬಿಟ್ರೆ ಎಲ್ಲ ನೀಟಾಗಿ ನೋಡಿ.
ಹ್ಞೂ ಹ್ಞೂ
ಇದು ಕಾಲೇಜ್ ಡೌನ್ ಇದೆ.
ಅದೇ ಟ ದಡ ಕಟ್ಸಿರೆಲ್ಲ ನೀಟಾಗ್ಬಿಡುತ್ತೆ.
ಹಾಂ, ಎಲ್ಲ ನೀಟಾಗಿ.
ಒಟ್ನಾಗಿ ಈ ವರ್ಷ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ಮಳೆಗಾಲ ಜಾಸ್ತಿ ಇಂಥವು.
ಕರೆಂಟ್ ಇನ್ನೂ ಡೌನ್ ಇದೆ, ನೀರು ಎಲ್ಲ ಬಂದು ಕಡೆ ಬೀಳ್ತಾ ಇರಬೇಕು ಎಲ್ಲ ಕಡೆ.
ಹ್ಞೂ ಹ್ಞೂ
ಸರಿ ನೋಡಿ, ಕರೆಕ್ಟಾಗಿ ಸಿಂಪಲ್ ಈ ಸಲ ಖರ್ಚು ಕಮ್ಮಿ ಆಗ್ಬೇಕು ನನಗೆ. ಈ ಸಲ ಜಾಸ್ತಿ ಹೋಸಲ ಇನ್ವೆಸ್ಟ್ ಮಾಡಿ ಲಾಸ್ ಮಾಡ್ಕೊಂಡು ಹಂಗೆ ಮಾಡೋದು ಬೇಡ.
ನಮಗೇನು ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ನೀವು ಜಾಸ್ತಿ.
ಆಡಿದ್ದು ಗೊಬ್ಬರದ್ದು ಗೊಬ್ಬರ ಗಿಬ್ಬರ ಅಂತ ಜಾಸ್ತಿನೇ ಹಾಕಿದ್ವಿ ಎಲ್ಲ.
ಹ್ಞೂ ಅಲ್ಲ, ನಮಗೇನಾದ್ರು ಇನ್ವೆಸ್ಟ್ಮೆಂಟ್ ಮಾಡಿದರೆ ಜಾಸ್ತಿ ಅಂತ
ನೀವೇನು ಈ ಸಲ ನಿಮ್ದು ಯಾವ ಥರ ಡೈರೆಕ್ಷನ್ ಅದೇ ಅಷ್ಟೇ ಡೈರೆಕ್ಷನ್ ಜಾಸ್ತಿ ಹೋಗ್ತಲ್ಲ.
ಅಷ್ಟೇ ಸಿಂಪಲ್ಲಾಗಿ ಮಾಡಿಸೋದು.
ಸುಮ್ ಅದೇ ಅದೇ ಯಾಕೆ ನಾನು ಖರ್ಚು ಜಾಸ್ತಿ ಖರ್ಚು ಮಾಡಬಾರ್ದು ಅಂತ ಈ ಸಲ ನಾನು ಜಾಸ್ತಿ
ನಾನೆಲ್ಲೂ ಖರ್ಚು ಮಾಡಿಸಲ್ಲ. ಹೋದ್ ಸತಿ ರೇಟಲ್ಲೇ ಈಗ ಸಿಕ್ಕಿರೋ ರೇಟಲ್ಲೇ ನನ್ನ ರೈತರೆಲ್ಲ ಪ್ರಾಫಿಟ್ ಮಾಡ್ಕೊಂಡವ್ರೆ,
ಇಲ್ಲ, ನಮ್ಮದು ಲಾಸ್ ಆಗ್ಬಿಡ್ತು.
ನಾವು ಮಾಡ್ಸಿರೋರು.
ಸಾವಿರದ ಆರುನೂರು ಕೊಟ್ಟು ಆದರೂ ನಮ್ಮ ಖರ್ಚು ಜಾಸ್ತಿ ಮಾಡಿಬಿಟ್ಟಿದ್ದೀವಿ ನಾವು.
ಹ್ಞೂ ಅಂದರೆ ನಿಮಗೆ ಬೇಸಿಕ್ ಗೊತ್ತು.
ಆರುನೂರು ಕೊಟ್ಟರು ಅವ್ನು ನನ್ನ ಮಕ್ಕಳು ವಾಷಿಂಗಲ್ಲಿ ಹೋಗಿ ಎಲ್ಲ ಮೋಸ ಮಾಡ್ತಾರೆ.
ಹ್ಞೂ
ಎಲ್ಲ ಹಂಗೆ ಸುಣ್ಣಿ ಹುಳ ಹೊಡೆದೈತೆ ಅದು ಹೊಡೆದೈತೆ ಅಂತ ಎಲ್ಲ ತೆಗ್ದು ತೆಗೆದು ಐವತ್ತು ಚೀಲ ತೆಗೆದ್ರು.
ಹ್ಞೂ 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 ಹ್ಞೂ
ಮುನ್ನೂರ ಮುನ್ನೂರ ಚೀಲ ಐವತ್ತು ಚೀಲ ಇನ್ನೂರೈವತ್ತೇ ಬಂದದ್ದು. ಒಟ್ಟಿಗೆ ಹೆಚ್ಚು ಕಮ್ಮಿ ಮುನ್ನೂರ ಎಪ್ಪತ್ತು ಚೀಲ ಆದಂಗೆ ಅದು ನಾವು ಬೀಜದ್ದೆಲ್ಲ ಸೇರಿ ಮುನ್ನೂರ ಎಪ್ಪತ್ತು ಇಪ್ಪತ್ತ ಇಪ್ಪತ್ತ ಆರು ಚೀಲ ಹಾಕಿದ್ದು
ಹ್ಞೂ ಮುಖ ಮುನ್ನೂರ ಎಪ್ಪತ್ತು. ಎಷ್ಟು ಕುಂಟೆ ಹೇಳಿ? ಹ್ಞೂ ಒಂದು ಒಂದು ಎಕರೆಗೆ ಮುನ್ನೂರ ಎಪ್ಪತ್ತು ಚೀಲ. ಅದು ನಾನು ಮಧ್ಯದಿಂದ ಬಂದಿದ್ದು, ನಿಮ್ದಕ್ಕೆ ಮೊದಲಿಂದ ಏನು ಬಂದಿರಲಿಲ್ಲಲ್ಲ, ಮಧ್ಯದಿಂದ ಬಂದು ಟೇಕ್ ಕೇರ್ ಮಾಡಿದ್ದು ಅದು.
ಬಂದದ್ದು.
ವೆಂಕಟೇಶ್ ಅಣ್ಣಾರ್ದೆಲ್ಲ ಎಷ್ಟು ಚೀಲ ಬಿತ್ತು?
ಈಗ ದೊಡ್ಡ ಪ್ರಾಜೆಕ್ಟ್ ನಮ್ಮೂರಲ್ಲಿ ನಾನೇ ಜಾಸ್ತಿ, ಯಾರೂ ಇಲ್ಲ, ಇನ್ನೆಲ್ಲ ಒಂದು ಚೀಲ ಎರಡು ಚೀಲ ಎಲ್ಲ ಇಷ್ಟೇ.
ಹ್ಞೂ ವೆಂಕಟೇಶ್ ಅಣ್ಣಾರ್ದು ಎಷ್ಟು ಚೀಲ ಬಿತ್ತು?
ವೆಂಕಟೇಶ್ ಅಣ್ಣ ಅವ್ನಿಗೆ ಮೊನ್ನೆ ಮೊನ್ನೆ ಕೊಟ್ಟ ವಸ್ತು ಈಗ ವಸ್ತು ಕೊಟ್ಟ ಅವನೇನೇನೋ ಮಾಡ್ಕೊಂಡ,
ಹ್ಞೂ ಮೊದಲೇ ಕೊಡ್ರಿ ಅಂತ ಹೇಳ್ದೆ, ಕೇಳಲಿಲ್ಲ ಅವ್ರು.
ಅವನೆಲ್ಲ ಮಾಡ್ಕೊಂಡ.
ಹ್ಞೂ ನಾನು ವಿಸಿಟ್ಗಳಿಗೆ ಹೋಗಿಲ್ಲ, ಒಂಚೂರು ಹೆಲ್ತ್ ಇಶ್ಯೂ ಆಗಿ.
ಅವನಿನ್ನು ಅವನಿನ್ನೂ ಹಾಕಿಲ್ಲ ವೆಂಕಟೇಶ್ ಅಣ್ಣ, ಈಗ ಈ ವಾರದಲ್ಲಿ ಹಾಕ್ತೀನಿ ಅಂತ.
ಹ್ಞೂ ಮತ್ತು ಎನ್ ಪಿ ಕೆ ಬೇಕು ಅಂತ ಫೋನ್ ಮಾಡಿದ್ರಲ್ಲ.
ಅದು ತಂದು ಇಟ್ಕೊಂಬರೋಣ ಅಂತ ಒಂದು ಸರಿ ಅಂತ ಇದು ಮಾಡಿ ನಾನು ಬರ್ತಾ ಇದ್ದೆ.
ಪದೇ ಪದೇ ಈ ಸರಿ ಬರೋದು ಬೇಡ, ಒಂದೇ ಸರಿ ತೆಗೆದಿಟ್ಕೊಳ್ಳೋಣ.
ಹ್ಞೂ ನಾವು ಪದೇ ಪದೇ ಬರೋಕ್ಕೂ ಆಗಲ್ಲ ಈ ಸತಿ, ಜಾಸ್ತಿ ಎಲ್ಲೆಲ್ಲೋ ಹೋಗ್ಬೇಕು. ಎಲ್ಲೂ ಹೋಗಿಲ್ಲ ಕೃಷ್ಣೇಗೌಡ ಸರ್, ಹೋಗ್ಬೇಕು ಈಗೆಲ್ಲ ಒಂದು ಕಡೆಯಿಂದ.
ಹೌದಾ?
ಈಗ ನಿಮ್ಮದೇ ಫಸ್ಟ್ ವಿಸಿಟು.
ಹಾಂ ಹಾಂ. ಬೆಳೆ ಮೊದಲು ಹೊಸ ನಮ್ಗೆ ಚೆನ್ನಾಗಿ ಬಂತು.
ಹ್ಞೂ
ಕಾకపోతే ಅದು ಬಿಳಿ ಸುಳಿ ಮತ್ತು ಇದು ವೈಟ್ ಬಂದ್ಬಿಡ್ತಾನೆ, ಅದೊಂದು ಚೂರು ಕಂಟ್ರೋಲು ಕೊನೆಗೆ ಆಯಿತು. ಆ ಫೋಟೋ ಹೊಡೆದ್ವಲ್ಲ, ಆ ಪ್ಯಾಕೆಟ್ ಹೊಡೆದ್ಮೇಲೆ ಕಂಟ್ರೋಲ್ ಆಯಿತು.
ಹ್ಞೂ ಹ್ಞೂ
ಈ ಸರಿ ಅದು ಬರ್ದ ಬರೋಕ್ಕಿಂತ ಮೊದಲೇ ಟ್ಯಾಬ್ಲೆಟ್ ಮಾಡ್ಕೋಬೇಕು.
ಹ್ಞೂ
ಈ ಸರಿ ಕರೆಕ್ಟಾಗಿ ನಿಮ್ಮ ಔಷಧಿ ಕೊಟ್ಟರೆ ನೆಕ್ಸ್ಟ್ ಎಲ್ಲ ಪಬ್ಲಿಸಿಟಿ ಎಲ್ಲರಿಗೂ ಹಾಸನದಲ್ಲಿ ಯಾರು ಔಷಧಿ ಕೊಟ್ಟರು ಅಂತೆಲ್ಲ ಕೇಳಿದರು. ಈ ಸರಿ ಯಾರು ಹಾಕ್ತಾರೆ ಇಲ್ಲ ಈ ಸಲ.
ಹ್ಞೂ
ಚೆನ್ನಾಗಿ ಹುಡ್ತೀವಿ, ಮನುಷ್ಯ ಹುಡ್ತಾ ಇದಲ್ಲ.
ಚೆನ್ನಾಗಿ ಕಡ್ದೈತಿ.
ಕಳೆ ಒಂದು ಕಡ್ಡಿ ಕಳೆ ಇಲ್ಲ, ಎಲ್ಲ ನಮ್ಮನ್ನ ಕಳೆ ತೆಗಿಸ್ತೀವಿ. ಕಳೆನ ಬರಲಿಲ್ಲ, ಕಳೆನೇ ಬರಲ್ಲ. ತರಗೆಲ್ಲ ಹಾಕಿದ್ವಲ್ಲ, ಹೀಟಾತು.
ಹ್ಞೂ
ಏನು ನೀರು ತೆಗಿ.
ಇಪ್ಪತ್ತು ಇಪ್ಪತ್ತಡಿ ಟ್ರೆಂಚ್ ಹೊಡೆಸ್ಬಿಟ್ಟಿದ್ದೀರ.
ಹಾಂ, ಕರೆಕ್ಟಾಗಿ ಇಪ್ಪತ್ತು ಇಪ್ಪತ್ತು. ಈಗ ಮಧ್ಯೆ ಹೆಂಗೆ ಸಾಲು ಬಂತು
ಒಂದು ಎರಡು ಮೂರು ನಾಲ್ಕು ಐದು ಆರು.
ಆ ಕಡೆದು ಆ ಕಡೆ ಹೋಗ್ಬೇಕು, ಈ ಕಡೆದು ಈ ಕಡೆ ಹೋಗ್ಬೇಕು ನೀರು.
ಹ್ಞೂ ಸರಿ ಸರಿ.